ಯಜಮಾನ ಯಜಮಾನ ಮಣ್ಣಿನ ಮಕ್ಕಳ ಹೃದಯ ಹೃದಯದಲ್ಲಿ ಸುಬಳಿ ಯಜಮಾನ ನಮ್ಮೂರಿನ ಉಜ್ವಲ ಚರಿತೆಯ ಪುಟದಲ್ಲಿ ಸುಬಳಗೆ ಗುಣಗಾನ.
ಸೊ ಹಾಯ್ ಸ್ನೇಹಿತರೆ, welcome back to Chakravyuha YouTube channel. So ನಾನಿವತ್ತು ನಮ್ಮ ರಾಮನಗರದಿಂದ ಏನು ಮೈಸೂರಿಗೆ ಹೋಗುವಂಥ ಒಂದು ಹೆದ್ದಾರಿ ಏನಿದೆಯಲ್ಲ, ಸೊ ಇಲ್ಲಿ ಚನ್ನಪಟ್ಟಣ ಪಕ್ಕ ನಮ್ಮ ನಾನು ಲಾಸ್ಟ್ ಟೈಮು ನಿಮಗೆ ಆನೆಗಳೆಲ್ಲ ಬಂದಾಗೆಲ್ಲ ಏನು ನಾವು ಆನೆಗಳ ಬಗ್ಗೆ ಎಲ್ಲ ಒಂದು ವಿಡಿಯೋ ಮಾಡಿದ್ವಿ, ಫೋಟೋಸ್ಗಳು ಹಾಕಿದ್ವಿ. ನಾನು ನನ್ನ ಇನ್ಸ್ಟಾಗ್ರಾಮ್ I ಡಿಲೆಲ್ಲ ತುಂಬ ಆನೆಗಳ ಬಗ್ಗೆ ಎಲ್ಲ ಫೋಟೋ ವೀಡಿಯೋಸ್ ಏನು ಹಾಕಿದ್ವಲ್ಲ, ಸೊ ಅದೇ ಜಾಗದಲ್ಲಿ ಅಂದರೆ ಇರೋ ಈ ಜಾಗ ಬಂದು ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನ ಅಂತಂತೀವಿ. ಸೊ ಇದೇ ಒಂದು ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನದಿಂದನೇ ನಮ್ಮ ಸಾಕು ಆನೆಗಳನ್ನ ತ ಕರ್ಕೊಂಡು ಬಂದು ಇಲ್ಲಿ ಒಂದು ಕಾರ್ಯಾಚರಣೆ ಮಾಡಿ ಒಂದು ಚನ್ನಪಟ್ಟಣದಲ್ಲಿ ಒಂದು ಆನೆನೂ ಕೂಡ ಹಿಡ್ಕೊಂಡು ಹೋಗಿದ್ದಾರೆ. ಸೊ ಅದಕ್ಕೆ ಕೆಂಗಲ್ ಹನುಮಂತರಾಯ ಅಂತಲೇ ಹೆಸರಿಟ್ಟಿದ್ದಾರೆ. ಸೊ ಈ ಒಂದು ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಕುದುರೆ ಮತ್ತು ಹೋರಿಗಳದ್ದು ಒಂದು ಮೇಳ ನಡೀತಾ ಇದೆ. ಈ ಮೇಳದಲ್ಲಿ ಸೊ ಸಾಕಷ್ಟು ಊರುಗಳಿಂದ ತುಂಬ ಒಂದು ಬೇರೆ ಬೇರೆ ಪ್ರಾಂತ್ಯದಿಂದ ಅವರವರ ಸ್ವಂತ ಒಂದು ಏನು ಹೋರಿಗಳನ್ನ ಮತ್ತು ಈ ಒಂದು ರಾಸುಗಳನ್ನ ಪ್ರಾಣಿಗಳನ್ನ ಸಾಕಿದ್ದಾರೆ ರೈತರು. ಸೊ ಈ ಬಿತ್ತನೆ ಹೋರಿಗಳಾಗಲಿ, ಒಂದು ಹಳ್ಳಿಕಾರ್ ಹೋರಿಗಳಾಗಲಿ ಇವನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ಒಂದು ಪ್ರದರ್ಶನ ನಡೀತಾ ಇದೆ. ಇಲ್ಲಿ ನಡೀತಾ ಇರೋಂಥ ಒಂದು ಹೋರಿ ಮೇಳಗಳಲ್ಲಿ ಅವರವರ ಜಾನುವಾರುಗಳಿಗೆ ಅವರವರ ರಾಸುಗಳಿಗೆ ಒಂದು ಇಷ್ಟು ಅಂತ ಒಂದು ಪ್ರೈಸ್ನ ಬಿಡ್ ಮಾಡ್ತಾರೆ. ಈ ಪ್ರೈಸಲ್ಲಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿಯಲ್ಲಿ ಏನಾದರೂ ಒಂದು ಪ್ರೈಸ್ ಬಂತು ಅಂತಂತಂದರೆ ಸೊ ಹೋರಿಗಳನ್ನಾಗಲಿ ಆ ಜಾನುವಾರುಗಳನ್ನಾಗಲಿ ಮಾರೋಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸೊ ಯಾರಾದರೂ ಪ್ರಾಣಿ ಪ್ರಿಯರಾಗಲಿ ಅಥವಾ ಹಳ್ಳಿಕಾರ್ ಪ್ರಿಯರಾಗಲಿ, ಯಾರೇ ನಿಮ್ಗೆ ಏನಾದರೂ ಹೋರಿಗಳ ಬಗ್ಗೆ ನೋಡಬೇಕು ಅನ್ನೋದಿತ್ತು ಅಂತಂದರೆ ಈ ಜಾಗಕ್ಕೆ ದಯವಿಟ್ಟು ಬಂದು ಇಲ್ಲಿರುವಂಥ ಹೋರಿಗಳನ್ನ ನೋಡ್ಬೋದು. ಸೊ ಇವತ್ತಿಂದ ಅಂದರೆ ಜನವರಿ ಇವತ್ತೊಂದು ಹದಿನಾರು ಆಗಿದೆ, ಹದಿನಾರರಿಂದ ಹದಿನೆಂಟರವರೆಗೂ ನಡೆಯುವಂಥ ಒಂದು ಈ ಒಂದು ಜಾತ್ರೆ ಮತ್ತು ಮೇಳ ಆಗಿರುತ್ತೆ. ದಯವಿಟ್ಟು ತಾವೆಲ್ಲ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. Thank you.
ಹಿಂಗ್ ಬಾ ಅಣ್ಣ, ಆಪೋಸಿಟ್ ಬಾ ಅಣ್ಣ.
ನೋಡು ಅಣ್ಣ, ಇಲ್ಲಿ ನಡೀತಾರ ಒಂದು ಮೇಳದ ಬಗ್ಗೆ ಏನಾದರೂ ಒಂದು ಹೇಳ್ಬಿಡಿ ಅಣ್ಣ ನಿಮ್ಮ ಬಾಯಿಂದ.
ಅಲ್ಲ, ಐನಗುಡಿ ಅಂತಂದ್ರೆ ಓರ್ಕರುಗಳ್ಕ ಕಡ್ಸಗಳ್ಕ ನಂಬರ್ ಒನ್ ಜಾತ್ರೆ ಇದು.
ಹಾಂ ಹಾಂ,
ಹಾಂ, ನಮ್ಮ ರಾಮನಗರ ಚನ್ನಪಟ್ಟಣ ಸೆಂಟ್ರು ಭಾಳ ಚೆನ್ನಾಗಿ ನಡೀತಾ ಇದೆ.
Thanks ಅಣ್ಣ.
ನಾವು ಹಳ್ಳಿಕಾರ ಅಂತ ಸ್ಟಾರ್ಟ್ ಮಾಡಿದವಾಗ ಕೆಲವ್ರು ನಮ್ಮನ್ನ ಅನ್ನೋರು. ಇವತ್ತು ಹಳ್ಳಿಕಾರ ಅನ್ನೋದು ಯಾವ ಮಟ್ಟಕ್ಕೆ ಹೋಗೈತೆ ಅಂತಂದ್ರೆ, ಒಂದು ಹುಡುಗ ಇನ್ಸ್ಪಿರೇಷನ್ ಆಗಿ ಹೋರಿ ಕಟ್ಟವನೆ, ಇನ್ನೊಂದು ಇನ್ನೂ ಸುಮಾರು ಇದಾವೆ. ಇಂಥವ್ರಿಗೆಲ್ಲನೂ ಪ್ರೋತ್ಸಾಹ ಮಾಡ್ರಿ ದಯವಿಟ್ಟು. ಯಾಕಂತಂದ್ರೆ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನಂಗೆ ಹಿಂದಿನ ಕರುಗಳು ಕಟ್ಟವ್ರೆ ಮುಂದಿನ.
ಮುಂದಿನ ಪ್ರಜೆಗಳು. ಇವರಿಂದಾನೇ ಅಣ್ಣ ಇವತ್ತು ಹಳ್ಳಿಕಾರು ದನ ಇವತ್ತು ಇಂಪ್ರೂವ್ ಆಗ್ಬೇಕು ಅಂದ್ರೆ ಇಂಥ ಹುಡುಗರಿಂದಾನೇ ಅಣ್ಣ.
ಹೌದು, ನೂರ್
ನಿಮ್ಮ ನಿಮ್ಮ ಮಾತಿನ ಬಗ್ಗೆ, ನಿಮ್ಮ ಮಾತು ಆಡುವಂತ ಮಾತು ನಡೆಯೋ ನಡತೆ ನೋಡಿ ಎಲ್ಲಾ ಹುಡುಗರು ಅಣ್ಣ.
ನೂರಕ್ಕೆ ನೂರು ನೂರಕ್ಕೆ ನೂರು ಅಣ್ಣ. ಅದ್ರಲ್ಲಿ
ವಯಸ್ಸಾದವ್ರಿಗೆ ಹೇಳ್ಕೊಡ್ಬೋದು, ವಯಸ್ಸಾದವ್ರಿಗೆ ಹೇಳ್ಕೊಡ್ಬೋದು, ಏ ಅವ್ನ್ ಸರಿಲ್ಲ ಇವ್ನ್ ಸರಿಲ್ಲ ಅಂತ. ಆದ್ರೆ ಮಕ್ಳು ಇವತ್ತು ಬೆಳಿತಾವ್ರಲ್ವಾ, ಇವ್ರಿಗೆ ಯಾರು ಹೇಳ್ಕೊಡಂಗಿಲ್ಲ ಅಣ್ಣ, ಎಲ್ಲ ಒಳ್ಳೇದು ಕೆಟ್ಟದ್ದೆಲ್ಲ ಗೊತ್ತಿರುತ್ತೆ.
ನಿಜ.
ಖಂಡಿತ ಅಣ್ಣ, ಸತ್ಯ ಸತ್ಯ ಅಣ್ಣ.
ಆಮೇಲೆ ಇವ್ರಿಗೆಲ್ಲರಿಗೂ ಪ್ರೋತ್ಸಾಹ ಆಗೋ ಆಗ್ಬೇಕಂತ ಅಂದ್ಬಿಟ್ಟೆ ಬೆಂಗಳೂರಲ್ಲಿ ಹಳ್ಳಿಕಾರ್ ರೇಸ್ ಇಟ್ಟಿರೋದು ಮಾರ್ಚಲ್ಲಿ. ದಯವಿಟ್ಟು ಎಲ್ರೂ ವಾಲಂಟ್ರಿ ಆಗಿ ನೋಡ್ರಿ, ಇವಾಗ ಈ ದನ ರೇಸ್ ಹೊಡಿಯೋಕ್ಕಾಗಲ್ಲ ಇವರು.
ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್, ಕಾರ್ಗೆ ಹಳ್ಳಿ ಕಾರ್ಗೆ ಹಳ್ಳಿ ಕಾರ್ಗೆ ನಮ್ಮ ರೈತರಿಗೆಲ್ಲ ಹಳ್ಳಿ ಕಾರ್ ದನ ಕಟ್ಟೋರ್ಗೆ, ಹಳ್ಳಿ ಕಾರ್ ದನ ಕಟ್ಟೋರ್ಗೆ,
ಇವಾಗ ಈ ಥರ ಅವರು ಇರಪ್ಪ ಇರಪ್ಪ ಒಂದ್ ನಿಮಿಷ ಒಂದ್ ನಿಮಿಷ, ಇದು ರೇಸ್ಕ ಎತ್ತು ಹೊಡಿಯೋಕ್ಕಾಗಲ್ಲ. ಇವರು ಬೆಂಗಳೂರಲ್ಲಿ ಬಂದು ಮೆರವಣಿಗೆ ಮಾಡ್ಬೋದು ಅಂತಂದ್ರೆ ನಾನು ಡೇಟು ಫಿಕ್ಸ್ ಮಾಡ್ತೀನಿ. ಇವರೇ ಬಂದು ಬೆಂಗಳೂರಲ್ಲಿ ಬ್ಯಾಂಡ್ ಸೆಟ್ ಎಲ್ಲ ನಾನು ಅರೇಂಜ್ ಮಾಡ್ತೀನಿ, ಬಂದು ಮೆರವಣಿಗೆ ಮಾಡ್ಕೊಂಬರ್ಲಿ. ಯಾಕಂದ್ರೆ ಲಕ್ಷಾಂತರ ಜನ ನೋಡ್ತಾರೆ ಅಲ್ಲಿ. ಎಲ್ರಿಗೂ ಒಂದು ಹೆಸರು ಬರಲಿ. ಜೈ ಹಳ್ಳಿಕಾರ್.
ಹಳ್ಳಿಕಾರ್ ಸಂತೋಷ ಅಣ್ಣಂಗೆ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇವತ್ತು ಕೆಂಗಲ್ಲಲ್ಲಿ ವೆರೈಟಿ ವೆರೈಟಿ ಆದಂಥ ಒಳ್ಳೊಳ್ಳೆ ತಳಿ ಹೋರಿಗಳನ್ನ ಹಸುಗಳನ್ನ ತಂದು ನಿಲ್ಲಿಸಿದ್ದಾರೆ. ಸೊ ಇಲ್ಲಿ ಇವತ್ತು ಒಂದು ಪರ್ಸೆ ನಡೀತಾ ಇದೆ, ಹಸುಗಳ ಪರ್ಸೆ, ಹೋರಿಗಳ ಪರ್ಸೆ. ಸೊ ತುಂಬ ವೆರೈಟಿ ವೆರೈಟಿ ಹಸುಗಳನ್ನ ತಳಿಗಳನ್ನ ತಂದಿದ್ದಾರೆ. ಹಳ್ಳಿಕಾರ್ ಹೋರಿಗಳೆಲ್ಲ ಬಂದಿದೆ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಶೆಡ್ ಹಾಕಿ ಟೆಂಟ್ ಹಾಕಿ ಇವರಿಗೆ ಪ್ರತ್ಯೇಕವಾಗಿ ಒಂದು ಜಾಗಗಳನ್ನ ಮಾಡ್ಕೊಂಡಿದ್ದಾರೆ. ಕೆಲವೊಂದು ಬ ತುಂಬ ದೂರದ ಹಳ್ಳಿಗಳಿಂದ, ಕೆಲವೊಂದು ಬೇರೆ ಬೇರೆ ಜಾಗಗಳಿಂದ ಅವರವರು ಸಾಕಿರೋಂಥ ಜಾನುವಾರುಗಳು, ರಾಸುಗಳು ಏನಿದೆ, ಸೊ ನಾವು ಇದನ್ನೆಲ್ಲ ರಾಸು ಅಂತ ಕರಿತೀವಿ, ಜಾನುವಾರುಗಳು. ಸೊ ಇದನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ಒಂದು ಪರ್ಸೆ ನಡೀತಾ ಇದೆ. ತುಂಬ ಹಸುಗಳನ್ನ ಹೋರಿಗಳನ್ನ ಎಲ್ಲ ಇಟ್ಟು ಇಲ್ಲಿ ಒಂದು ಪ್ರದರ್ಶನ ಮಾಡ್ತಾರೆ. ಮತ್ತು ಒಳ್ಳೆ ಬಿಟ್ಟು ಬರುವಂಥ ಹಸುಗಳಿಗೆ ಮತ್ತು ಹೋರಿಗಳನ್ನ ಇಲ್ಲಿ ಸೇಲ್ ಮಾಡ್ತಾರೆ. ಅದಕ್ಕೋಸ್ಕರ ಈ ಒಂದು ಪರ್ಸೆ ನಡೀತಾ ಇದೆ, ನೋಡ್ಬೋದು. ಅಣ್ಣ, ಎಷ್ಟು ವರ್ಷ ನಿಮ್ಮ ಹಸುಗೆ, ನಿಮ್ಮ ಊರಿಗೆ?
ಹೇಳಿ ಸರ್. ಹದಿನಾಲ್ಕು ತಿಂಗಳು.
ಹದಿನಾಲ್ಕು ತಿಂಗಳಾ? ತಿಂಗಳು ಹೆಂಗೆ ಹೇಳ್ತೀರಾ ಇಷ್ಟು ಇಷ್ಟು ವರ್ಷ ಅಂತಂದ್ರೆ ಹೆಂಗೆ ನೋಡಿ ಹೇಳೋದು?
ಈಗ ನಾವು ಹದಿನಾಲ್ಕು ತಿಂಗಳಿಗೆ ಜೊತೆ ಕೂಡಿದ್ರೆ ಈಗ ಯಾವತ್ತಿದ್ರು ಒಂದೂವರೆ ಲಕ್ಷ ರೂಪಾಯಿ ಮೇಲೆಗೆ.
ಹಾಂ ಹಾಂ
ಈಗ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾವೆ ವ್ಯಾಪಾರವ.
ಎಂಬತ್ತೈದು ಸಾವಿರ ರೂಪಾಯಿ ನಡೀತೈತೆ ವ್ಯಾಪಾರ ಈ ನಿಮ್ಮ ಊರಿಗೆ.
ಹಾಂ ಹಾಂ ಇಲ್ಲ, ಸಿಂಗಲ್ಲ ಇದು, ಸಿಂಗಲ್ಲೇ.
ನಿಮ್ಮ ಜೊತೆ ಕೊಡ್ತಾ ಇದ್ದೀರಾ, ಸಿಂಗಲ್ ಕೊಡ್ತಾ ಇದ್ದೀರಾ? ಸಿಂಗಲು ಸಿಂಗಲ್ ಎಂಬತ್ತೈದು ಸಾವಿರ.
ಹಾಂ,
ಇವಾಗ ಇಷ್ಟು ವರ್ಷ ಅಂತ ಇದನ್ನು ಹೆಂಗೆ ಕಂಡುಹಿಡಿಯೋದು, ಏನು ಹೆಂಗೆ ನೋಡಿ ಹೇಳ್ತೀರಾ?
ಡೇಟ್ ಇರ್ತದೆ.
ಅಲ್ಲ, ಇಷ್ಟು ವರ್ಷ ಅಂತ ಅದೇನೋ ಹಲ್ಲೆಲ್ಲ ನೋಡಿ ಹೇಳ್ತಾರಂತಲ್ಲ.
ಅಲ್ಲೂ ಎರಡು ವರ್ಷ ಎರಡು ವರ್ಷ ಇಪ್ಪತ್ನಾಲ್ಕು ತಿಂಗಳು ತುಂಬಿದ್ಮೇಲೆ ಎರಡಲ್ಲೂ ಬೀಳ್ತದೆ ಈ ರೀತಿ ಮಧ್ಯ, ಎರಡಲ್ಲಿ ಮಧ್ಯ ಅಲ್ಲಿ ಬೀಳುತ್ತೆ.
ಹಾಂ, ಎರಡು ಹಲ್ಲು ಬೀಳುತ್ತೆ ಈ ಥರ. ಹಾಂ,
ಇದಿನ್ನೂ ಹೆಚ್ಚು ಕಮ್ಮಿ ಎಂಟು ತಿಂಗಳು ಹತ್ತು ತಿಂಗಳು ಬೇಕು ಅಲ್ಲಿ ಬೀಳ್ಬೇಕಾದ್ರೆ.
ಎಂಟು ತಿಂಗಳು ಹತ್ತು ತಿಂಗಳು ಬೀಳಬೇಕು.
ಹತ್ತು ತಿಂಗಳು ಬೀಳ್ಬೇಕು, ಹತ್ತು ತಿಂಗಳು ಆಗ್ಬೇಕು, ಎರಡು ವರ್ಷ ಆಗ್ಬೇಕು.
ಓಕೆ, ನೀವು ಯಾವ ಊರವರು ಅಣ್ಣ?
ನಾವು ಮದ್ದೂರು ಪಕ್ಕ ನಗರಕೆರೆ.
ನಗರಕೆರೆ, ಮದ್ದೂರು ಪಕ್ಕ ನಗರಕೆರೆ.
ಹಾಂ.
ಸ್ನೇಹಿತರೆ, ಇವರು ಮದ್ದೂರು ಪಕ್ಕ ಇರುವಂಥ ನಗರಕೆರೆ ಗ್ರಾಮದಿಂದ ಬಂದಿದ್ದಾರೆ. ಸೊ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಒಳ್ಳೊಳ್ಳೆ ಹೋರಿಗಳಿದೆ. ಇಲ್ಲಿ ನೋಡಿ, ಸೊ ತುಂಬ ಡಿಫ್ರೆಂಟ್ ಆಗಿರೋಂಥ ಕಪ್ಪು ಹೋರಿ ಕೂಡ ಇದೆ, ಕಪ್ಪು ಕಲರ್ ಕಪ್ಪು ಬಣ್ಣದಲ್ಲಿದೆ ನೋಡ್ಬೋದು. ಸೊ ಇವೆಲ್ಲ ಸ್ವಲ್ಪ ಭಯಾನಕವಾಗಿರುತ್ತವೆ, ತುಂಬ ಅಗ್ರೆಸಿವ್ ಆಗಿರುತ್ತವೆ ಇವು. ಸೊ ನಾವು ತುಂಬ ಹತ್ರ ಹೋಗ್ಲಿಕ್ಕಾಗಲ್ಲ. ವೆರೈಟಿ ವೆರೈಟಿ ಹಸುಗಳು ಬಂದಿದೆ, ಹೋರಿಗಳು ಬಂದಿದೆ, ಜಾನುವಾರುಗಳಿದೆ ಇಲ್ಲಿ ನೋಡ್ಬೋದು. ಸೊ ನನಗೆ ಹೋರಿಗಳ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ಯಾವ ರೀತಿ ಇರುತ್ತವೆ ಏನು ಅಂತಂತೆಲ್ಲ ನೋಡ್ಬೋದು. ಸೊ ಒಂದು ಕೆಲವೊಂದಷ್ಟು ರೈತರುಗಳನ್ನ ಮಾತಾಡ್ಸೋಣ, ಮಾತಾಡಿಸಿ ಅವ್ರು ಏನು ಹೇಳ್ತಾರೆ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ನೋಡ್ಬೋದು ಇಲ್ಲಿ ತುಂಬ ಇದೆ. ಸೊ ಸಾವಿರದಿಂದ ಲಕ್ಷ ರೂಪಾಯಿವರೆಗೂ ಬೆಲೆ ಬಾಳುವಂಥ ರಾಸುಗಳಿದೆ ಇಲ್ಲಿ. ಸೊ ಯಾರಾದರೂ ಹೋರಿಗಳನ್ನ ಖರೀದಿ ಮಾಡೋರಿದ್ರೆ, ಹಳ್ಳಿ ಕಾರ್ಗಳು ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದಿದ್ರೆ, ಸೊ ಇಲ್ಲಿ ಎರಡು ಮೂರು ದಿನದವರೆಗೂ ಪರ್ಸೆ ನಡೀತಾ ಇರುತ್ತೆ, ಬಂದು ಇಲ್ಲಿ ತೊಗೋಬೋದು, ನೋಡ್ಬೋದು. ಸೊ ಇದು ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ತಮಟೆ ವಾದ್ಯದವರು ಬಂದಿದ್ದಾರೆ, ತಮಟೆ ಹೊಡಿತಾ ಇದ್ದಾರೆ. ಹ್ಞೂ ಸೊ ಸ್ನೇಹಿತರಲ್ಲಿ ನೋಡ್ಬೋದು, ತುಂಬ ಆಕರ್ಷಕರವಾಗಿರುವಂಥ ಒಂದು ಅಷ್ಟು ಹೋರಿಗಳನ್ನ ಬಂದಿದೆ. ಸೊ ಇವರು ನಮ್ಮ ಸ್ನೇಹಿತರು ಕನಕಪುರದವರು, ನೋಡ್ಬೋದು. ಇವರು ಕೂಡ ಕರ್ಕೊಂಡು ಬಂದಿದ್ದಾರೆ ಇಲ್ಲಿ ಅವ್ರ ಹೋರಿನ. ಅಣ್ಣ ಯಾವ ಊರಣ್ಣ ನೀವು? ಡೆಂಗ್ನಿಕೋಟೆ. ಸೊ ತಮಿಳ್ನಾಡು ಹತ್ರ ಇರುವಂಥ ಒಂದು ಡೆಂಗ್ನಿಕೋಟೆ ಊರಿಂದ ತಂದಿದ್ದಾರೆ. ಎಷ್ಟು ವರ್ಷ ಅಣ್ಣ ಈ ಊರಿಗೆ, ನಿಮ್ಮ ಊರಿಗೆ ಈಗ? ಐದು ವರ್ಷ, ನಾಲ್ಕಲ್ಲು. ಸ್ನೇಹಿತರಲ್ಲಿ ನೋಡ್ಬೋದು, ಈ ಊರಿಗೆ ಐದು ವರ್ಷ ಆಗಿದೆ, ನಾಲ್ಕು ಹಲ್ಲು ಅಂತ ಅಂತ ಹೇಳ್ತಾ ಇದ್ದಾರೆ. ಏನು ಬಿಡ್ ಮಾಡ್ತೀರಾ ಅಣ್ಣ ನಿಮ್ಮ ಊರಿಗೆ? ಒಂದು ಎಪ್ಪತ್ತು.
ಲಕ್ಷ
ಹೇಳ್ತಾರದು ನಾವು ವ್ಯಾಪಾರ. ನಮ್ಗೆ ಎರಡು ಅರವತ್ತೆಂಟು ಆಗೈತೆ,
ನಿಮ್ಗೆ ಎರಡು ಅರವತ್ತೈದು ಅರವತ್ತೆಂಟು.
ಎರಡು ಅರವತ್ತೆಂಟು ಆಗೈತೆ.
ಈಗ ನೀವು ಕೇಳ್ತಾ ಇರೋದು?
ನಾ ಕೇಳಿದ್ರು ನೆನ್ನೆ, ನಾವು ನೆನ್ನೆ ಕಮ್ಮಿ ವ್ಯಾಪಾರ ಆಯ್ತು.
ಹಾಂ, ನೀವೆಷ್ಟು ಹೇಳಿದ್ರಿ?
ನಾವು ನೆನ್ನೆ ಮೂರು ಎಂಬತ್ತು ಹೇಳಿದ್ದು, ನಾವು ಕೊಡೋ ಕೊಡೋದು ಬೇಡ ಅಂತ ಮಡಿಕೊಂಡಿದ್ದೀವಿ ಮನೆಗೆ.
ಹಾಂ
ಆಗ್ಲಿಲ್ಲ ಅಂದ್ರೆ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ.
ಅಣ್ಣ ಯಾವ ಊರವರು?
ಮಾರಬೇಕು ಅಂತ ಏನಿಲ್ಲ.
ಯಾವ ಊರಣ್ಣ?
ನಾವು ಕನಕಪುರ ಹುಲಿ ಬೆಲೆ ಹತ್ರ ನಮ್ಮ ಮನೆ
ಕನಕಪುರ ಹುಲಿಬೆಲೆ.
ಹಾಂ, ಕನಕ.
ಸೊ ಪ್ರಾಣಿ ಪ್ರಿಯರು ಕೂಡ ಇಲ್ಲಿ ಬಂದು ಒಳ್ಳೊಳ್ಳೆ ಜಾನುವಾರುಗಳನ್ನ, ರಾಸುಗಳನ್ನ ನೋಡ್ಬೋದು. ಸೊ ಇಲ್ಲಿ ನಮ್ಮ ಚನ್ನಪಟ್ಟಣ, ಮದ್ದೂರು, ರಾಮನಗರ, ಕನಕಪುರ ಸುತ್ತಮುತ್ತ ಭಾಗದಲ್ಲಿರುವಂಥ ಜನಗಳಿಗೆ ಪ್ರಾಣಿ ಪ್ರಿಯರು ಯಾರಾದರೂ ಇದ್ದರೆ ನೀವುಗಳೆಲ್ಲ ಖಂಡಿತವಾಗ್ಲೂ ಈ ಒಂದು ಹಸುಗಳ ಪರಿಸರ ಏನು ನಡೀತದೆ ಇಲ್ಲಿಗೆ ಬರಲೇಬೇಕು. ನೋಡಿ ಇಲ್ಲಿ ಎಷ್ಟು ಆಕರ್ಷಕರವಾಗಿದೆ ಇದೊಂದು ಹೋರಿ, ನೋಡ್ಬೋದು. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಣ್ಣ, ನಿಮ್ದ ಇದು ಹೋರಿಗಳು?
ಹಾಂ, ನಮ್ಮ
ಯಾವ ಊರವ್ರು ಅಣ್ಣ ನೀವು?
ನಾವು ಮಾವಿನಕೆರೆ, ಬುಕ್ಕನಕೆರೆ ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಮಾವಿನಕೆರೆ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕವರು. ಅಣ್ಣ, ಎಷ್ಟು ಎಷ್ಟು ಹೇಳ್ತೀರಾ ಅಣ್ಣ? ನೀ ನಿಮ್ಮ ಹೋರಿ ನೋಡೋಕೆ ತುಂಬ ಚೆನ್ನಾಗಿದೆ, ಎಷ್ಟು ಹೇಳ್ತೀರಾ?
ಇದಕ್ಕೆ ನಾಲ್ಕು ಲಕ್ಷ ಹೇಳ್ತೀವಿ,
ನಾಲ್ಕು ಲಕ್ಷ ಹೇಳ್ತೀರಾ? ಅಯ್ಯ ಬರೋ ಈ ಕಡೆ.
ಎರಡೂವರೆ ಲಕ್ಷ ಹೇಳ್ತೀವಿ.
ಎರಡೂವರೆ ಲಕ್ಷ, ಓಕೆ. ಎಷ್ಟಲ್ಲೋ ಅಣ್ಣ ಇದು?
ಇನ್ನೂ ಅಲ್ಲಾಗಿಲ್ಲ, ಇದು ಆರಲ್ಲು.
ಹಾಂ, ಇದು ಆರಲ್ಲು.
ಏಯ್,
ನೋಡ್ಬೋದು, ತುಂಬ ಅಗ್ರೆಸಿವ್ ಆಗಿದೆ ಸ್ನೇಹಿತರೆ, ತುಂಬ ಕೋಪ ಇದೆ ಈ ಹೋರಿಗೆ.
ಇದು ಬಸ್ತಿ ಹೋರಿ ಮಗ. ಇದು
ಹಾಂ, ಏನು ಹೇಳ್ತೀರಣ್ಣ ಇದ್ರ ಬಗ್ಗೆ? ಅಂದರೆ ನನಗಿಷ್ಟು ಇದ್ರ ಬಗ್ಗೆ, ಈ ತಳಿ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನೀವು ಹಿರೀಕರು, ನೀವು ತಿಳ್ಕೊಂಡಿರೋರು, ರೈತರು, ಜಾನುವಾರು ಸಾಕಿರೋರು, ನಿಮ್ಗೆ ಗೊತ್ತಿರೋ ಅಷ್ಟು ಹೇಳಿದ್ರೆ ನಾವು ನಮ್ಮ ಜನಕ್ಕೆ ತಿಳಿಸ್ಕೊಡ್ತೀವಿ, ನಾವು ತಿಳ್ಕೊತೀವಿ. ಏನು ಹೇಳ್ತೀರಾ ಹೋರಿ ಬಗ್ಗೆ?
ಏನಿಲ್ಲ, ಮಾಮೂಲಿ ಚೆನ್ನಾ ಬಸ್ತಿ ಹೋರಿ.
ಏನಕ್ಕೆ ಯೂಸ್ ಆಗುತ್ತವ ಅಣ್ಣ ಇವೆಲ್ಲ ಹೋರಿಗಳು?
ಆ
ಏನಕ್ಕೆ ಏನಕ್ಕೆ ಬಳಸ್ಕೋತೀರಾ ಹೋರಿಗಳನ್ನ ನೀವು ಇದನ್ನ?
ಏನು ಬಳಸಂಗಿಲ್ಲ, ಸುಮ್ಮನೆ ಬೇಕಾದ್ರೆ ಕ್ರಾಸಿಂಗ್ ಮಾಡ್ಸ್ಬೋದು, ಬರೀ ಬಿತ್ತನೆ ಕ್ರಾಸಿಂಗ್ ಮಾಡಿಸ್ಬೋದು, ಇಲ್ಲಾಂದ್ರೆ ಸೋಕಿಂಗ್ ಮಾಡಿಕೊಂಡಿರೋದು ಅಷ್ಟೇ.
ಬಿತ್ತನೆ ಬಿತ್ತನೆಗೋಸ್ಕರ.
ಇವಾಗ ಏನು ಜಾಸ್ತಿ ದನಗಳಿಲ್ಲ,
ಹಾಂ ಹಾಂ, ಬರ್ರೋ ಈ ಕಡೆ.
ಏನೋ ಒಂದು ಏನೋ ಒಂದು ಕ್ರೇಜಿಗೆ ಮಾಡಿಕೊಂಡಿರೋದು ಅಷ್ಟೇ.
ಹಾಂ
ನಾವು ಬುಕ್ ಕೆ ಆರ್ ಪೇ ಮಂಡ್ಯ ಜಿಲ್ಲೆ, ಕೆ ಆರ್ ಪೇಟೆ ತಾಲೂಕು, ಬುಕ್ಕನಕೆರೆ ಹೋಬಳಿ, ಮಾವಿನಕೆರೆ ಕೆಟೆಗಳು ನಾನು.
ಹಾಂ ಹಾಂ ಸ್ನೇಹಿತರೆ ನೋಡ್ಬೋದು ನೋಡಿ, ಇಲ್ಲಿರುವಂಥ ಹೋರಿಗಳು ಏನು ತಂದಿದಾರಲ್ಲ ಇದೆಲ್ಲ ನೋಡಿ ಕ್ರಾಸಿಂಗೋಸ್ಕರ ಮಾಡುವಂಥ ಹೋರಿಗಳು. ಕ್ರಾಸಿಂಗ್ ಅಂದರೆ ಬಿತ್ತನೆ ಹೋರಿಗಳು ಅಂತ ಕರಿತೀವಿ. ಸೊ ಯಾರಾದರೂ ಒಳ್ಳೆ ಹೋರಿ ಕರುಗಳನ್ನ ಮತ್ತು ಒಂದು ಹಸುಗಳಿಗೆ, ನಾಟಿ ಹಸುಗಳಿಗೆ ಏನಾದರೂ ಕ್ರಾಸಿಂಗ್ ಮಾಡೋರು ಇದ್ರು ಅಂತಂದರೆ ಇಲ್ಲಿ ಒಂದು ತುಂಬ ಮೈಕಟ್ಟಿರೋ ತುಂಬಿರುವಂಥ ಒಳ್ಳೊಳ್ಳೆ ಚೆನ್ನಾಗಿ ಒಂದು ಏನು ಇವರು ಒಳ್ಳೆ ಪೌಷ್ಟಿಕ ಆಹಾರ ಹಾಕಿ ಸಾಕಿ ಬೆಳೆಸಿರ್ತಾರಲ್ಲ, ಈ ಆಕರ್ಷಕರವಾದಂಥ ಒಂದು ದೇಹ ಇರುವಂಥ ಒಂದು ಹೋರಿಗಳಿಗೆ ತುಂಬ ಬಿಡ್ಡಾಗುತ್ತೆ. ಸೊ ಈ ಹೋರಿಗಳನ್ನ ತಗೊಂಡು ಅವರು ಅವರ ಹಸುಗಳಿಗೆ ಮತ್ತು ಅವರ ಮನೇಲಿ ಸಾಕಿರುವಂಥ ಬೇರೆ ಜಾನುವಾರು ರಾಸುಗಳಿಗೆ ಕ್ರಾಸಿಂಗ್ ಮಾಡಿಕೊಂಡು ಇವರು ಕರು ಹಾಕ್ಸ್ಕೊಂಡು ನೋಡ್ಬೋದು ಇಲ್ಲಿ ಹಾಕಿರುವಂಥ ಪೆಂಡಲ್ಗಳ ಕೆಳಗಡೆ. ಸೊ ಯಾವ ರೀತಿ ಒಂದು ವಿಭಿನ್ನವಾಗಿ ಈ ಒಂದು ಜಾತ್ರೆ ನಡೀತಾ ಇದೆ, ಯಾವ ರೀತಿ ಒಂದು ತುಂಬ ಒಂದು ಏನು ಹೇಳ್ತೀವಿ ನಾವು, ಒಂದು ವೈಶಿಷ್ಟ್ಯದಿಂದ ಕೂಡಿದೆ ಈ ಒಂದು ಜಾತ್ರೆ. ಸೊ ನಮ್ಮ ಹಳ್ಳಿಕಾರುಗಳು ಮತ್ತು ನಮ್ಮ ಹಳೆ ತಲೆಗಳು ಯಾರ್ಯಾರು ಹೋರಿಗಳ ಬಗ್ಗೆ ತಿಳ್ಕೊಂಡಿದ್ದಾರೆ, ರೈತರು, ವ್ಯಾಪಾರಸ್ಥರು, ದಳ್ಳಾಳಿಗಳು, ಇವರೆಲ್ಲರೂ ಇಲ್ಲಿ ನಾವು ನೋಡ್ಬೋದು, ಈ ಒಂದು ಜಾತ್ರೆಯಲ್ಲಿ ಮೀಟ್ ಮಾಡ್ಬೋದು. ಸೊ ಯಾರೇ ಆಗಿರಲಿ, ನಿಮ್ಗಳಿಗೆ ಹೋರಿ ಬೇಕು ಅನ್ನೋದಿತ್ತು ಅಂತಂದರೆ, ಹಳ್ಳಿಕಾರ್ ಹೋರಿಗಳ ಬಗ್ಗೆ ತಿಳ್ಕೊಬೇಕು ಅನ್ನೋದಿದ್ರೆ ಈ ಥರ ಒಂದು ಜಾತ್ರೆಗಳಿಗೆ ಭೇಟಿ ಮಾಡಿದಾಗ ಈ ಒಂದು ಪ್ರಾಣಿಗಳ ಬಗ್ಗೆ, ಈ ಒಂದು ರಾಸುಗಳ ಬಗ್ಗೆ ನೀವು ತಿಳ್ಕೊಬೋದು, ಇನ್ನೂ ಕಲಿಬೋದು. ನಾನು ಕೂಡ ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಬಂದು ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಾಗಿರೋ ಅಷ್ಟು, ನನಗೆ ಗೊತ್ತಿರೋಷ್ಟು, ನಾನು ತಿಳ್ಕೊಳ್ಳೋದನ್ನೆಲ್ಲ ನಾನು ನಿಮ್ಮ ಮುಂದೆ ತೋರಿಸ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಒಳ್ಳೆ ಆಕರ್ಷಕರವಾದಂಥ ಒಂದು ಹೋರಿಗಳಿದೆ ಇಲ್ಲಿ ನೋಡಿ ಸ್ನೇಹಿತರೆ. ಈ ಕಡೆ ನಾನು ತಿರುಗ್ತೀನಿ ಅಂತಂದರೆ ಎಲ್ಲೆಲ್ಲೂ ಬರೀ ಹೋರಿಗಳೇ, ಜಾನುವಾರುಗಳು, ರಾಸುಗಳು. ಈ ಒಂದು ಒಂದು ಹಬ್ಬದ ರೀತಿ ನಡೀತಾ ಇದೆ. ಈ ಒಂದು ಹಬ್ಬನ್ನು ಹಬ್ಬನೇ ಅಂತ ಅನ್ಬೋದು. ಈ ಒಂದು ಹಬ್ಬ ನೋಡಲಿಕ್ಕೆ ನಾನಂತೂ ತುಂಬ ಅದೃಷ್ಟ ಮಾಡಿದೆ. ಸೊ ನನಗೆ ಸಿಕ್ಕಿರೋಂಥ ಅದೃಷ್ಟ ಇದು.
ಇದನ್ನ ಹಿಡಿಯೋಕೆ ಮೂರು ಜನ ಬೇಕು ನೋಡಿ, ಅಷ್ಟು ಒಂದು ಹೈಟ್ ಇದೆ. ಪಗರ್ದಸ್ತಾಗಿರುವಂತ ಒಂದು ಒಳ್ಳೆ ಹೋರಿ ಇದೆ. ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ಹೇಳಿ, ನಿಮ್ಮ ಹೋರಿ ಬಗ್ಗೆ ಏನಾದ್ರು ಹೇಳಿ.
ಏನ್ ಹೇಳೋಣ, ಜನನೇ ಹೇಳ್ತಾರೆ ಅಣ್ಣ.
ಎಷ್ಟಲ್ಲು?
ಆರಲ್ಲಿ ಇವಾಗ
ಆರಲ್ಲು. ಯಾವ ಊರಿಂದ ಬಂದಿದ್ದೀರಣ್ಣ?
ನಾ ಮಂಡ್ಲಳ್ಳಿಯಿಂದ ಬಂದಿದ್ದೀವಿ.
ಹಾ, ಮಣ್ಣಲ್ಲಿ ಎಲ್ಲಿ ಬರುತ್ತಣ್ಣ?
ಮಂಡ್ಲಳ್ಳಿ ಬಿಡದಿ ಹೋಬ್ಳಿ ಅಣ್ಣ.
ಬಿಡದಿ ಹೋಬ್ಳಿ. ಬಿಡದಿ ಹೋಬ್ಳಿಯಿಂದ. ನಿಮ್ದು ಯಾವ ತರ ತಳಿ ಅಣ್ಣ ಇದು?
ಅಣ್ಣ ಪ್ಯೂರ್ ಹಳ್ಳಿಕಾರು, ಪ್ಯೂರ್ ಹಳ್ಳಿಕಾರು.
ಪ್ಯೂರ್ ಹಳ್ಳಿಕಾರ? ಹಾ
ಕಿವಿ ಎರಡೇ ನಾಮ ಬುಲ್ಡೆ, ಈ ತರ ಬುಲ್ಡೆ ಈ ತರ ಕಿವಿ ಹುಟ್ಟಿರೋ ಜನನೇ ಇಲ್ಲ ಅಣ್ಣ.
ಹಾ
ಓರಿ
ಹಾ ಸ್ನೇಹಿತರೆ ಅಲ್ಲಿ ನೋಡ್ಬೋದು, ಇವ್ರು ಹೋರಿ ಒಂದು ಹಣೆ ನೋಡ್ಬೋದು ಎಷ್ಟು ಆಕರ್ಷಕರವಾಗಿದೆ ಅಂತ. ಒಳ್ಳೆ ಹೈಟ್ ಇದೆ.
ಜನನೇ ಹೇಳ್ತಾರೆ ಅಣ್ಣ ಜಾತಿ ಬಗ್ಗೆ, ಈ ಓರಿ ಜಾತಿ ಬಗ್ಗೆ ಜನನೇ ಹೇಳ್ತಾರೆ.
ಹಾ, ನೋಡೋರು ಹೇಳ್ತಾರೆ ಅಂತಾರೆ, ನೋ ನೋಡೋರು ಹೇಳ್ತಾರೆ.
ತರ ಬಿದ್ದಾವಣ್ಣ.
ನನಗೆ ಅಷ್ಟೊಂದು ಹೋರಿಗಳ ಬಗ್ಗೆ ಗೊತ್ತಿಲ್ಲ, ಆದ್ರೂ ನಾನು ನಾನು ನೋಡಿರೋಂಗೆ ಇಲ್ಲಿ ನೋಡಿರೋ ಹೋರಿಲಿ ಇದೊಂದು ತುಂಬಾ ಆಕರ್ಷಕರವಾಗಿದೆ. ಒಂದ್ ಸ್ವಲ್ಪ ಒಂಥರ ನೋಡ್ಲಿಕ್ಕೆ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಹೋರಿ, ನೋಡ್ಬೋದು. ಅಣ್ಣ ಯಾವೂರು?
ಹುಣಸೂರು.
ಹುಣಸೂರು.
ಹಾಂ, ಹುಣಸೂರು, ಮೈಸೂರಿನ ಆಚೆ ಹುಣಸೂರು.
ಎಷ್ಟು ವರ್ಷ ನಿಮ್ಮ ಊರಿಗೆ?
ಹಾಂ, ಅಲ್ಲಾಗಿಲ್ಲ, ಕರ ಕರ ಎರಡು ವರ್ಷ ಆಗೈತೆ.
ಎಷ್ಟಳ್ಳು? ಅಲ್ಲಾಗಿಲ್ಲ. ಎಷ್ಟು ವರ್ಷ ಅಂತೀರಾ? ಎರಡೂವರೆ ವರ್ಷ. ಸ್ನೇಹಿತರೆ ಹುಣಸೂರವರು, ಎರಡೂವರೆ ವರ್ಷ ಆಗಿದೆ ಇವ್ರ ಹೋರಿ.
ಹುಣಸೂರು ಓರಿ ನರಸಿಂಹಯ್ಯ, ಓರಿ ನರಸಿಂಹಯ್ಯ, ತಮ್ಮಯ್ಯಣ್ಣ, ಓರಿ ತಮ್ಮಯ್ಯಣ್ಣ, ಓರಿ ತಮ್ಮಯ್ಯಣ್ಣ.
ಓರ್ಸಿ ಓರಿ ತಮ್ಮಯ್ಯ ಅಂತ ಅವ್ರ ಹೆಸರು. ಅಣ್ಣ ನೀವು ಯಾವೂರು?
ನಾವು ಹುಣಸೂರು ಅಣ್ಣ, ಒಂದೇ ಮನೆಯವರು.
ಹುಣಸೂರೇನಾ? ನೋಡಿ ಅವ್ರದೇ ಇದನ್ನು.
ಹಿಂದಿನ ಕಾಲದಲ್ಲಿ ಅಯ್ಯನಗುಡಿ ಅಂತ ಇತ್ತು.
ಕೇಳಿಸ್ಕೊಳ್ಳಿ, ಏನು ಹೇಳ್ತಿದ್ದಾರೆ.
ಎಲ್ಲ ಅಜ್ಜನ ರೀತಿಯಲ್ಲಿ ಭಾವಿಸ್ತಾ ಇದ್ರು. ಆನಂತರ ಬರ್ತಾ ಬರ್ತಾ ಅವರು ಕೆಂಗಲ್ ಹನುಮಂತಯ್ಯನವ್ರ ಮನೆಯವ್ರಿಗೆ ಇಲ್ಲಿ ಕೊಲ ಆಗಿದ್ರು. ಹಾಗಾಗಿ ಇಲ್ಲಿ ಅರಸ್ಕೊಂಡಾಗ ಅವ್ರು ಹನುಮಂತಯ್ಯನವ್ರು ಜನಿಸ್ತಾರೆ. ಐ ಅವರು ಐವತ್ತನೇ ವರ್ಷಕ್ಕೆ ಹುಟ್ಟುಹಬ್ಬಕ್ಕಾಗಿ ಇಲ್ಲಿಗೆ ಜೀರ್ಣೋದ್ಧಾರ ಮಾಡಿಸ್ತಾರೆ. ಇಲ್ಲಿಂದ ಕಟ್ಸಿರುವಂಥದ್ದೆಲ್ಲ ಅವ್ರು ಮಾಡಿಸಿರುವಂಥದ್ದು. ಇಲ್ಲಿಂದ ಪೂರ್ತಿ ಎಲ್ಲ ಹಳೆ ಇರೋದು. ಹಾಗಾಗಿ ಕೆಂಪು ಕಲ್ಲು ಅಂತ ಹೇಳಿ ಏನ್ ಏನು ನಿಮ್ಮ ಕೋರಿಕೆ ಇದೆ, ಒಂದು ಹನ್ನೆರಡು ಪ್ರದಕ್ಷಿಣೆ ಹಾಕಿ ಹಿಂದೆ ಸ್ವಾಮಿ ಬಂಡೆ ಮುಟ್ಟಿ ನಮಸ್ಕಾರ ಮಾಡ್ತಾ ಬಂದ್ರೆ ಸಿದ್ಧಿ ಆಗುತ್ತೆ ಅಂತ ಹೇಳಿ ಇಲ್ಲಿ.
ಇವತ್ತು ಆರಲ್ಲಿ ಓರಿ, ಆರಲ್ಗೆ ಉದ್ದ ಬಣ್ಣ, ಸ್ವಲ್ಪ ಕಪ್ಪು ಬಣ್ಣ ಅಂತಂದರೆ
ಬೀಜದವ್ರಿಗೆ ಬರೋದೇ ಹೆಂಗೆ?
ಹಳ್ಳಿಕಾರಲ್ಲಿ ರೂಪಾಯಿ ಬಣ್ಣ ಅನ್ನೋದು ನಂಬರ್ ಒನ್. ಅದಾದಮೇಲೆ ಸ್ವಲ್ಪ ಕಪ್ಪು ಬಣ್ಣ ಅಂತಂದರೆ ಮಹಾರಾಷ್ಟ್ರಕ್ಕೆ ನಂಬರ್ ಒನ್. ಯಾಕಂತಂದರೆ ಇವತ್ತು
ವಾತಾವರಣಕ್ಕೆ ಚೇಂಜ್ ಆಯ್ತಾವ, ನಾವು ತಿಂಡಿ ಮೇಲೆ ವಾತಾವರಣಕ್ಕೆ ಚೇಂಜ್ ಆಯ್ತಾವ ಬೀಜದವ್ರು.
ಅಣ್ಣ ಅಣ್ಣ ಮಾತಾಡ್ಲಿರ್ರಿ.
ಇವತ್ತು ಮಹಾರಾಷ್ಟ್ರದಲ್ಲಿ ನಂಬರ್ ಒನ್ನು ಎಪ್ಪತ್ತೈದು ಲಕ್ಷಕ್ಕೆ ಮತ್ತು ಒಂದೂವರೆ ಕೋಟಿ ಹೇಳ್ತಾವ್ರೆ ಒಂದು ಓರಿನ. ಅದು ನಮ್ಮ ಇಲ್ಲೇನೇ ನಮ್ಮ ಕರ್ನಾಟಕದಿಂದನೇ ಹೋಗಿರ್ತಕ್ಕಂಥದ್ದು ಓರಿ. ಅದು ಇಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಅದು ಸಂತೆನಲ್ಲಿ, ಅದು ಕೆಲಮಂಗಲ ಸಂತೆನಲ್ಲಿ ಹದಿನೆಂಟು ಸಾವಿರ. ಇವತ್ತು ಅಲ್ಲಿ ಒಂದೂವರೆ ಕೋಟಿ ಅದು. ಅದ್ರ ಬಣ್ಣನೂ ಹಿಂಗೇನೇನೆ. ಕಪ್ಪು ಅಂತಂದರೆ ಮಹಾರಾಷ್ಟ್ರನಲ್ಲಿ ಭಾಳ ಬೇಡಿಕೆ ಕಪ್ಪು ಬಣ್ಣ ಕಣ, ಕಪ್ಪು ಬಣ್ಣಕ್ಕೆ. ನಮ್ಮ ಕಡೆ ಹೆಂಗಂತಂದ್ರೆ ರೂಪಾಯಿ ಬಣ್ಣ ವೈಟು, ವೈಟ್ಗೆ ನಮ್ಮ ಕಡೆ ಜಾಸ್ತಿ ಮರ್ಯಾದೆ ಇಲ್ಲಿ ಶೋಕಿಗೋಸ್ಕರ. ಅದು ನಾವು ಮಾಡ್ಕೊಂಡಿರೋದು ಬಿಟ್ಟರೆ ಆ್ಯಕ್ಚುಲಿ ಹಳ್ಳಿಕಾರ್ ಇರೋದು ರೂಪಾಯಿ ಬಣ್ಣನೇ.
ರೂಪಾಯಿ ಬಣ್ಣ.
ಆಮೇಲೆ ಇವತ್ತು ಇಲ್ಲಿ ತುಂಬ ಚೆನ್ನಾಗಿ ಸೇರೈತೆ ಐನಗುಡಿ. ಇವತ್ತು ಈ ಜಾತ್ರೆ ನೋಡೋಕ್ಕೆ ತುಂಬ ಆನಂದ ಆಗುತ್ತೆ. ನಾನು ಎಲ್ರಿಗೂ ಕೇಳ್ಕೊಳೋದು ಒಂದೇ, ದೇವ್ರು ನಿಮ್ಗೆ ಎಷ್ಟು ಒಳ್ಳೇದು ಬುದ್ಧಿ ಕೊಡ್ಬೇಕಂತಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ದಿರೋ ಇರೋಷ್ಟು ಬುದ್ಧಿ ಕೊಟ್ಟರೆ ಸಾಕು ಅಂತ ಕೇಳ್ಕೊತೀನಿ. ಯಾಕಂತಂದರೆ ಬಾತ್ರೂಮ್ಗೆ ಹೋದರೆ ಎಲ್ರದ್ದು ವಾಸನೆನೇ, ಕರೆಕ್ಟಾ? ಇನ್ನೊಬ್ರದ್ದು ಎತ್ತು ಮಾತಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ತಿಕ್ಕಗಳು ನೀವು ತೊಳ್ಕೊಂಡು ಮಾನವಾಗಿ ಬಟ್ಟೆಗಳು ಹಾಕ್ಕೊಂಡು ಓಡಾಡ್ರಿ. ಇನ್ನೊಬ್ರದ್ದು ಹಂಗೆ ಹಿಂಗೆ ಅಂತ ಹೇಳೋದು ಬಿಟ್ಬಿಡ್ರಿ ಫಸ್ಟು. ಬಿಟ್ರೇನೆ ನೀವು ಮಾನವ ಮನುಷ್ಯರಾಗೋದು. ಯಾಕಂತಂದರೆ ಇವತ್ತು ಬಸವಣ್ಣ ದೇವ್ರು ಸಾಕ್ತಕ್ಕಂಥವ್ರು ಎಲ್ಲರೂ ನಮ್ಮ ಸ್ನೇಹಿತರೆ. ಯಾರು ಹಳ್ಳಿಕಾರ ಅಂತ ಯೂಸ್ ಮಾಡ್ತೀರಾ ಎಲ್ಲ ನಮ್ಮ ಅಭಿಮಾನಿಗಳೇನೇನೆ. ಓಪನ್ ಆಗಿ ಹೇಳ್ತೀನಿ ನಾನು, ನಾನು ಹಳ್ಳಿಕಾರ್. ನೀವು ಚಾನಲನ್ನ ಇಕ್ಕೊಳ್ರಿ, ನೀವು ಕಮೆಂಟನ್ನ ಹಾಕ್ಕೊಳ್ರಿ, ಏನಣ್ಣ ಅಲ್ವಾ?
ಹೌದೌದಣ್ಣ, ಹೌದು ಸತ್ಯ.
ಹಳ್ಳಿಕಾರ ಅಂತ ಅಂದಮೇಲೆ ಎಲ್ಲ ನಾ ನಾವೆಲ್ಲ ಒಂದೇನೇನೆ, ಅದ್ರಲ್ಲಿ ಬೇರೆ ಮಾತಿಲ್ಲ.
ಎಲ್ಲ ರೈತರು ಒಂದೇ ರೀ, ಕಷ್ಟಪಟ್ಟಿಲ್ಲ ರೈತರು ಬಂದಿರೋದು, ಸಾಕ್ತಾ ಇರೋದು.
ಸುಮ್ಮನೆ ಏನು ಗೊತ್ತಾ, ಯಾವುದೋ ಒಂದೊಂದು ಮನಸ್ತಾಪಕ್ಕ ಯಾವ್ದ್ಯಾವ್ದೋ ಮಾತುಗಳು ಎತ್ಕೊಂಡು ಯಾವ್ದು ಬಾಪ ಯಾವ್ದ್ಯಾವ್ದೋ ಇದೆತ್ಕೊಂಡು ಒಬ್ರನ್ನ ಟೀಕೆ ಮಾಡ್ಕೊಂಡು ಏನೂ ಬೆಳೆಯಲ್ಲ. ಯಾಕಂತಂದ್ರೆ ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಬಸವಣ್ಣ ದೇವ್ರನ್ನ ಸೇವೆ ಅಂತ ಮಾಡಿದ್ರೆ ಕೊಂಬನ ಕಲ್ಶೈಕ್ ಮೆರೆಸ್ತಾನೆ. ಇಲ್ಲಿ ಆತ್ಮಕ್ಕೆ ಮೋಸ ಮಾಡಿದ್ರೆ ಆತ್ಮನಿಕೊಂಡು ಬಿಸ್ನೆಸ್ ಮಾಡಕ್ ಹೋದ್ರೆ ಕಾಲಲ್ಲಿ ಲಾಳ ಹಾಕಿ ತುಳ್ದು ಬಿಡ್ತಾನೆ. ಇದು ನಡೆದೈತೆ, ನಡೀತಾನೋ ಐತೆ. ಕೆಲವೊಬ್ರು ನಾನು ನಂದು ನಾನು ಬಿಟ್ರೆ ಇನ್ನಿಲ್ಲ ಅಂತಂದು ಬೋರ್ಡ್ಕಿಲ್ಲ ಇವತ್ತು. ಅವ್ರಣ್ಣ ಓರಿ ಕಟ್ಟೋ ವಿಚಾರದಾಗ ಆಗಿರ್ಬೋದು, ಎತ್ ಕಟ್ಟೋ ವಿಚಾರದಾಗ ಆಗಿರ್ಬೋದು, ದನ ಕಟ್ಟೋ ವಿಚಾರದಾಗ ಆಗಿರ್ಬೋದು, ಯಾರನ್ನೂ ಉಳಿಸಿಲ್ಲ ಬಸವಣ್ಣ. ನ್ಯಾಯ ನೀತಿ ಧರ್ಮ ನಾವು ಒಂದೇ ಕಾಯೋದು, ಅದನ್ನು ಉಳ್ಸ್ ಯಾಕ ಎಲ್ಕೋ ಓದ್ತೀರ ನೀವು? ಏಯ್, ಆಮೇಲೆ ಈ ಪ್ರೀತಿ ಅಭಿಮಾನಕ್ಕೆ ಕೊಟ್ಟಿಕ್ಕಿರ್ಬೇಕು. ಯಾಕಂತಂದ್ರೆ ಏಯ್ ಅಲ್ಲಿ ಹಿಂದೆ ಇದ್ದವನ್ ಮುಂದಕ್ಕೆ ಬಂದಿತ್ತಾನೆ. ಹಾ ಮಾತುಗಳಿಂದ ಒಬ್ರನ್ನ ಎಕ್ಸೋದು ಒಬ್ರನ್ನ ತೆಗಳೋದು ಬಿಟ್ಬಿಡ್ರಿ ಇವೆಲ್ಲನೂ. ಈ ಚಿಲ್ಲರೆ ಮಾತುಗಳು, ಈ ಥರ್ಡ್ ಕ್ಲಾಸ್ ಮಾತುಗಳು, ಈ ಮಿಂಡ್ರಿ ಕುಡ್ದ ಮಾತುಗಳು ಬಿಟ್ಬಿಡ್ರಿ. ಅಪ್ಪನ ಕುಡ್ದಂಗೆ ಅಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ ಬೆಳೆದ್ರೆ ಅಪ್ಪನ ಕುಡ್ದಂಗೆ ಬೆಳಿಬೇಕು. ಯಾರೊಬ್ರನ್ನೂ ತಗಲ್ದಿರ, ಯಾರೊಬ್ರನ್ನೂ ನೋವು ಕೊಡ್ದಿರ. ಏನಣ್ಣ, ನಾನು ಜಾತ್ರೆನಲ್ಲಿ ಎಷ್ಟೋ ಲಕ್ಷ ಖರ್ಚು ಮಾಡಿದೆ, ನನ್ನ ತಾಕತ್ತು.
ಸತ್ಯ ಸತ್ಯ
ಇನ್ನ ಪುಣ್ಯಾತ್ಮನ ಇನ್ನೊಬ್ನ ಇನ್ನೂ ಹೆಚ್ಚು ಖರ್ಚು ಮಾಡಲಿ, ಅದು ಅವನ್ ತಾಕತ್ತು. ಅದನ್ನ ತೆಗಳೋದು ಅವಶ್ಯಕತೆ ಏನೈತೆ ಅಲ್ವಾ? ಆ ಕಾರಣಕ್ಕ ಇದು. ಆಮೇಲೆ ಬಸವಣ್ಣ ದೇವ್ರು ಒಂದು ಸಲಿ ಏನಾನ ತಲೆ ಕೆಡ್ಸ್ಕೊಂಡು ಲಾಳ ಹಾಕಿ ತುಳ್ದ್ಬಿಟ್ನಂದ್ರೆ ಪಾತಾಳಕ್ಕೆ ಹೋಗ್ಬಿಡ್ಬೇಕು. ಯಾಕೆ ಹೇಳ್ತೀನಿ, ನನಗೆ ವಯಸ್ಸಾಗ ನಾನು ಚಿಕ್ಕವನೇ, ನನ್ನ ಕಣ್ಣು ಮುಂದೆ ಮೀಸೆ ತಿರುದವ್ರು ನಾನೇ ಅಂದವ್ರು ಎಲ್ಲ ಹೋಗ್ಬಿಟ್ರು ನಿಜನಣ್ಣ. ಆಮೇಲೆ ಸಪ್ಳಮ್ನಾಗ ಅಲ್ಲಾಡ್ಸ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ ಅಂದ್ರು. ಅಲ್ಲಾಡ್ಸಿದ್ದು ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ. ಸಪ್ಳಮ್ನು ಮತ್ಪುರಮ್ನೆಲ್ಲ ನಮ್ಮ ಕೈಯಾಗ ಅವ್ರೆ ಅವ್ರೆ ಏನ್ ಹೇಳ್ತೀನಿ ಅಂತಂದ್ರೆ ಯಾರು ತೆಗಿಲ್ಬೇಡ್ರಿ.
ಬಸ್ ಬನ್ನಿ.
ಯಾಕಂತಂದ್ರೆ ಅವ್ರವ್ರ ತಾಕತ್ತು ನೋಡಪ್ಪ. ನೂರು ರೂಪಾಯಿ ಖರ್ಚು ಮಾಡೋನು ಅವ್ನ್ ತಾಕತ್ತು, ಸಾವಿರ ರೂಪಾಯಿ ಖರ್ಚು ಮಾಡೋನು ಅವ್ನ್ ತಾಕತ್ತು, ಲಕ್ಷ ಖರ್ಚು ಮಾಡೋನು ಅವ್ನ್ ತಾಕತ್ತು ಅಲ್ವಾ? ಇದರಲ್ಲಿ ಅವು ಇದು ವ್ಯಂಗ್ಯವಾದ ಮಾತುಗಳು ಮಾತಾಡೋದು ಅವಶ್ಯಕತೆ ಏನೈತೆ? ಆಯ್ತಾ?